ಎಲ್ರಿಗೂ ನಮಸ್ತೆ. ನನ್ನ ಹೆಸರು ರಾಧಾ ಅಂತ. ನಾನು ಬೆಂಗಳೂರಿಂದ ಬಂದಿರೋದು, ಅಮ್ಮನ ದರ್ಶನ ಮಾಡೋದಕ್ಕೋಸ್ಕರ ಅಂತ ಬಂದಿರೋದು. ಸೊ ಈಗ ನೀವು ಆಲ್ರೆಡಿ ನೋಡಿದ್ದೀರ ಅನ್ಕೋತೀನಿ, ನಾನು ವೇರ್ ಮಾಡಿದ್ದೀನಿ ಕರಂಗುಲಾಯಿ ಮಾಲೆ. ಸೊ ಇದ್ರ ಬಗ್ಗೆ ಆಲ್ರೆಡಿ ದೇವಸ್ಥಾನದಲ್ಲಿ ತುಂಬ, ಈ ದೇವಸ್ಥಾನದವರು ತುಂಬ ತಿಳಿಸ್ಕೊಟ್ಟಿದ್ದಾರೆ. ಸೊ ನನಗೂ ಬೇಕು, ತೊಗೋಬೇಕು ಅಂತಾನೆ ಬಂದು ತೊಗೊಂಡಿದ್ದೀನಿ. ಸೊ ಹಾಕಿದ್ಮೇಲೂ ಕೂಡ ತುಂಬ ಅಂದರೆ ತುಂಬ ಪಾಸಿಟಿವ್ ವೈಬ್ಸ್ ಇದೆ. ಮತ್ತು ಇದನ್ನು ವೇರ್ ಮಾಡೋದಕ್ಕೂ ಕೂಡ ಯಾವ ರೀತಿ ವೇರ್ ಮಾಡಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನೆಲ್ಲ ಪ್ರತಿಯೊಂದನ್ನು ಕೂಡ ಡೀಟೇಲ್ಸ್ ಆಗಿ ಹೇಳ್ತಾರೆ. ಸೊ ನನಗೆ ಇಲ್ಲಿಗೆ ಬಂದಾಗ ಅನಿಸಿದ್ದು, ನೀವು ಅಲ್ಲಿ ನೋಡ್ತಿದ್ದೀರಾ ಅಮ್ಮನ ಮುಖನ ಎಷ್ಟು ಮುದ್ದು ಮುದ್ದಾಗಿದ್ದಾರೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ. ನನಗಂತೂ ತುಂಬ ಖುಷಿ ಆಯಿತು. ಆಮೇಲೆ ಇನ್ನು ಆ ಕಡೆ ಕೆಳಗಡೆಯಲ್ಲಿ, ಕೆಳಗಡೆ ವರಾಹಿ ಅಮ್ಮನವರಿದ್ದಾರೆ, ಅವ್ರದ್ದು ಅಷ್ಟೇ ತುಂಬ ಅಂದರೆ ತುಂಬ ಪಾಸಿಟಿವ್ ವೈಬ್ಸ್ ಇದೆ. ದಯವಿಟ್ಟು ಒಂದ್ಸಲಿ ಬಂದು ವಿಸಿಟ್ ಮಾಡಿ. ಸೊ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ಈಗ ಆಲ್ರೆಡಿ ಕರಂಗುಲೆ ಮಾಲೆ ಬಗ್ಗೆ ತುಂಬ, ಏನು ಎಲ್ಲರೂ ಹಾಕೋತಾರೆ, ಅದ್ರ ಬಗ್ಗೆ ಎಲ್ಲ ತುಂಬ ಇದಿದೆ. ಬಟ್ ಅದರದ್ದು ಪ್ರತಿ ಡೀಟೇಲ್ಸು ಕೂಡ ಹೇಳಿ ನಿಮಗೆ ಯಾವುದಕ್ಕೆ ವೇರ್ ಮಾಡಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನೆಲ್ಲ ಕೂಡ ತಿಳಿಸ್ಕೊಡ್ತಾರೆ. ಸೊ ಬಂದು ದಯವಿಟ್ಟು ಬಂದು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಪರ್ಚೇಸ್ ಮಾಡಿ ಅನ್ನೋದು ಸಪ್ರೇಟು, ಬಟ್ ದೇವರನ್ನ ಬಂದು ಫಸ್ಟು ದರ್ಶನ ಮಾಡಿ ಅಂತ ಹೇಳ್ತೀನಿ. ಸೊ ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಗಿದೆ ದೇವಸ್ಥಾನಕ್ಕೆ ಬಂದು. ಇಲ್ಲೇ ಪ್ರಸಾದನೂ ಕೂಡ ಕೊಡ್ತಾರೆ, ಆರಾಮಾಗಿರ್ಬೋದು. ಜಾಗನೂ ಕೂಡ ತುಂಬ ಚೆನ್ನಾಗಿದೆ. ಸುತ್ತ ಬೆಟ್ಟ, ಮಧ್ಯದಲ್ಲಿ ಅಮ್ಮನವರು ನಿಲ್ಲಿಸಿದ್ದಾರೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಕೂಡ ಬಂದಿದ್ದೀನಿ, ಮತ್ತೆ ಅಗೇನ್ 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 ಬರ್ತಾ ಇರ್ತೀನಿ ಅಂತ ಹೇಳ್ತೀನಿ. Thank you so much.